Hi friends, welcome to Bhoomiloka YouTube channel.
ಸ್ನೇಹಿತರೆ, ಇವತ್ತೊಂದು ಸೂಪರ್ ಆಗಿರುವಂಥ sweet recipe ನ ತೋರಿಸ್ತಾ ಇದ್ದೀನಿ. ಈ ಸ್ವೀಟ್ನ ಮಾಡೋದಕ್ಕೆ ನಾನಿಲ್ಲಿ ಒಣ ಕೊಬ್ಬರಿನ ತೆರೆದಿಟ್ಕೊಂಡಿದ್ದೀನಿ, ಪುಟಾಣಿ, ಬೆಲ್ಲ, ಗಸಗಸೆ ಮತ್ತು ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ವರ್ಷಕ್ಕೆ ಒಂದೇ ಸಾರಿ ಮಾಡುವಂಥ sweet recipe ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ಇದನ್ನು ವರ್ಷಕ್ಕೆ ಒಂದೇ ಸಾರಿ ಮಾಡ್ತೀವಿ. ಫ್ರೆಂಡ್ಸ್, ನಾನಿವತ್ತು ಮಾಡ್ತಾ ಇರೋದು ಏನಪ್ಪ ಅಂದರೆ Chonge ಮಾಡ್ತಾಯಿದ್ದೀನಿ. ಇದು moharamನ ಕೊನೆಯ ದಿನ, ಅಂದರೆ ದೇವ್ರ ಹೊಳಿಗೆ ಹೋಗೋ ದಿನ ನಾವು ಇದನ್ನು ಮಾಡ್ತೀವಿ. ಇದನ್ನು ಪಿಜ್ಜಾ ಅಂತ ಕೂಡ ಹೇಳ್ಬೋದು. ಪಿಜ್ಜಾ ಅನ್ನುವಂಥ ಕಾನ್ಸೆಪ್ಟ್ ಬಂದಿದ್ದೇ ಈ ಒಂದು ಚೋಂಗೆಯಿಂದ ಅಂತ ಹೇಳ್ತಾರೆ. ಇದನ್ನು ಅಷ್ಟೇ ಒಂದು ಚಪಾತಿ ಹಿಟ್ಟನ್ನ ನಾವಿಲ್ಲಿ ನಾದಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಗೋಧಿ ಹಿಟ್ಟನ್ನು ನಾನಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಪಾತಿಗಿಂತ ಸ್ವಲ್ಪ ಸಣ್ಣ ಸೈಜಲ್ಲಿ ನಾವು ಮಾಡಿಟ್ಕೊಂಡಿರೋದು. ಇದಕ್ಕೆ ನಾನು ಲಟ್ಟಿಸಿ ಇವಾಗೆಲ್ಲ ಬೇಯಿಸ್ಬಿಟ್ಟು ಒಂದು ಅರ್ಬಿಯಿಂದ ಹೋಲ್ ಥರ ಮಾಡಿಟ್ಕೊಂಡಿದ್ದೀನಿ. ಪೂರ್ತಿ ಹೋಲ್ನೂ ಆಗಬಾರ್ದು, ಆ ರೀತಿ ನಾವು ಹೆಚ್ಚಿಕೊಳ್ಬೇಕು. ಅಂದರೆ ಸ್ವಲ್ಪ ಅದು ಹೂರ್ಣ ಎಲ್ಲ ಹಿಡಿಬೇಕು, ಆ ರೀತಿ ಮಾಡ್ಕೊಳ್ಬೇಕು. ಅದಕ್ಕೆ ನಾವು ತುಪ್ಪ ಎಲ್ಲ ಸವರಿ ಅದರ ಮೇಲೆ ಈ ಪುಟಾಣಿ ಇತ್ತಲ್ಲ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಅದ್ರ ಮೇಲೆ ಮತ್ತೆ ಸ್ವಲ್ಪ ಬೆಲ್ಲನ ಚಿಕ್ಕದಾಗಿ ಜಜ್ಜಿ ಇಟ್ಕೊಂಡಿರುವಂಥ ಬೆಲ್ಲನ ಪೂರ್ತಿಯಾಗಿ ಕವರ್ ಆಗೋ ರೀತಿ ಹಾಕ್ಕೊಳ್ಬೇಕು. ಇದು ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಗಸಗಸೆ ಏಲಕ್ಕಿ ಪುಡಿನೂ ಕೂಡ ಹಾಕ್ಕೊಳ್ಬೇಕು. ಆಮೇಲೆ ಲಾಸ್ಟಿಗೆ ನಾವು ಒಣ ಕೊಬ್ಬರಿನ ಹಾಕ್ಕೊಂಡು ಮತ್ತೆ ಒಂದು ಸಾರಿ ಸ್ವಲ್ಪ ತುಪ್ಪನ ಹಾಕ್ಕೊಳ್ಬೇಕು. ಆವಾಗ ನಮಗೆ Chonge ರೆಡಿ ಆಗುತ್ತೆ. ಈ ರೀತಿಯಾಗಿ ನಾವು ರೆಡಿ ಮಾಡ್ಕೊಳ್ಬೋದು. ನಾವಿಲ್ಲೆಲ್ಲ ನೋಡ್ತಿರ್ಬೋದು, ಇವಾಗ ನಾವು ಪಿಜ್ಜಾ ಮಾಡಬೇಕಾದ್ರೂ ಇದೇ ಸೇಮಲ್ಲಿ ಮಾಡ್ಕೊಳ್ತೀವಿ. ಯಾಕಂದರೆ ಅದರಲ್ಲಿ ವೆಜಿಟೇಬಲ್ನ ಹಾಕ್ತೀವಿ, ಇದರಲ್ಲೆಲ್ಲ ಸ್ವೀಟ್ ಅಂದರೆ ಇಲ್ಲಿ ಜಾಸ್ತಿ ಪ್ರೋಟೀನ್ ಇರುವಂಥವನ್ನ ನಾವು ಯೂಸ್ ಮಾಡ್ತೀವಿ. ಗಸಗಸೆ ಇರ್ಬೋದು, ಕೊಬ್ಬರಿ ಇರ್ಬೋದು, ತುಪ್ಪ, ಬೆಲ್ಲ ಮತ್ತು ಚಪಾತಿ ಇದೆಲ್ಲನೂ ಭಾಳ ಪ್ರೋಟೀನ್ ಇರುವಂಥದ್ದು. ಇದನ್ನು ತಿಂದರೆ ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆ ಅಥವಾ ಎಲ್ಲರಿಗೂ ಕೂಡ ಭಾಳ ಹೆಲ್ದಿಯಾಗಿ ಇರ್ತೈತಿ. ಈ ಥರದೊಂದು ಕಾನ್ಸೆಪ್ಟ್ ನಮ್ಮ ಹಳ್ಳಿಗಳಲ್ಲೆಲ್ಲ ಜಾಸ್ತಿ. ದೇವರ ಒಂದು ಎಡಿಗೆ ಅಂತೇಳ್ಬಿಟ್ಟು ನಾವು ಇದನ್ನು ಮಾಡ್ತೀವಿ. ಫಸ್ಟು ನೈವೇದ್ಯ ಕೊಟ್ಟು ಬಂದುಬಿಟ್ಟು ಆಮೇಲೆ ತಿಂತಾರೆ. ಇದು ಲಾಸ್ಟ್ moharam ಕೊನೆ ದಿನ ನಾವು ಇದನ್ನು ಮಾಡಿ ದೇವ್ರ ಹೊಳಿಗೆ ಹೋದ್ಮೇಲೆ ಇದು ಮಸೀದಿ ಅಂತ ಇರ್ತೈತಲ್ಲ, ಅಲ್ಲಿ ಮಸೀದಿಗೆ ಹೋಗಿ ನಾವು ಇದನ್ನು ಎಡೆ ಕೊಟ್ಟು ಬರ್ತೀವಿ. ಹಿಂದೂ ಇರ್ಬೋದು, ಮುಸ್ಲಿಮ್ ಇರ್ಬೋದು, ಎಲ್ಲರೂ ಕೂಡ ಇದನ್ನು ಮಾಡ್ತಾರೆ. ಹಳ್ಳಿಗಳಲ್ಲೆಲ್ಲ ಜಾಸ್ತಿ ಭೇದ ಭಾವ ಅನ್ನೋದು ಇರೋದಿಲ್ಲ. ಹಾಗಾಗಿ ಎಲ್ಲ ಭಾವೈಕ್ಯತೆ ಅಂತಕ್ಕಂಥದ್ದು ಜಾಸ್ತಿನೇ ಇರ್ತೈತಿ. ಸಿಟಿಗಳಲ್ಲೆಲ್ಲ ಸ್ವಲ್ಪ ಇದು ಕಡಿಮೆ ಆಗ್ತಿದೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು ಫ್ರೆಂಡ್ಸ್, ನೀವು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ. ಅಲ್ಲೆಲ್ಲ ಪಿಜ್ಜಾದಲ್ಲಿ ನಾವು ಚೀಸ್ನ ಈ ರೀತಿಯಾಗಿ ತೆರೆದು ಹಾಕ್ತೀವಿ. ಇದರಲ್ಲಿ ನಾವು ಒಣ ಕೊಬ್ಬರಿನ ಹಾಕ್ಕೊಳ್ತೀವಿ. ಈ ಚೋಂಗೆನ ನಾವು ಮಾಡಿಟ್ಟಿರೋ ದಿನವೇ ತಿನ್ನಬಾರ್ದು, ಮಾರನೇ ದಿನ ತಿಂದರೆ ಸಖತ್ ಟೇಸ್ಟಿಯಾಗಿರ್ತೈತಿ. ಇದು ನೀರೆಲ್ಲ ಸ್ವಲ್ಪ ಬೆಲ್ಲ ಎಲ್ಲ ನೀರು ಬಿಟ್ಕೊಂಡು ಇದು Chonge ಸ್ವಲ್ಪ ಮಿದುವಾಗ್ತೈತಿ. ಆವಾಗ ಟೇಸ್ಟ್ನು ಚೆನ್ನಾಗಿ ಬರ್ತೈತಿ, ಮಿದುವಾಗ್ತೈತಿ. ಅವತ್ತೇ ತಿಂದರೆ ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನಿಸ್ತೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಫ್ರೆಂಡ್ಸ್.